ನಮಸ್ಕಾರ ಸ್ನೇಹಿತರೆ, ನಾನು ಅರ್ಜುನ್ ಪ್ಯಾಡ್ರಳ್ಳಿ, POWER FOCUS NEWS, Hiriyur. ತಾಲೂಕಿನ ಕುರುಬರಹಳ್ಳಿ ಇಕ್ಕನೂರು ಸಮೀಪ ರಾಜಣ್ಣ ಎಂಬುವರ ತೋಟದಲ್ಲಿ ಗಂಧದ ಮರ ಕಳ್ಳತನ ಆಗಿತ್ತು. ಇದರ ಪ್ರಕರಣವನ್ನು ಅಬ್ಬಿನಹೊಳೆ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದಾಖಲು ಮಾಡಿದ್ದರು. ಈ ಕಳ್ಳರನ್ನು ಹಿಡಿಯಲು ಚಿತ್ರದುರ್ಗ ಜಿಲ್ಲಾ ಎಸ್ ಪಿ ರಂಜಿತ್ ಕುಮಾರ್ ಬಂಡಾರು ಹಾಗೂ ಅಡಿಷನ್ ಎಸ್ ಪಿ ಕುಮಾರಸ್ವಾಮಿ, ಡಿಎಸ್ಪಿ ಶಿವಕುಮಾರ್ ಮತ್ತು ಸಿಪಿಐ ಗುಡ್ಡಪ್ಪನವರ ಮಾರ್ಗದರ್ಶನದಲ್ಲಿ ತಂಡ ರಚಿಸಲಾಗಿತ್ತು. ಈ ಪ್ರಕರಣದ ಬೆನ್ನು ಹತ್ತಿದ ಅಬ್ಬಿನಹೊಳೆ ಪಿ ಎಸ್ ಐ ಬಾಹುಬಲಿ ಮತ್ತು ಪಿ ಎಸ್ ಐ ಮಂಜುನಾಥ್, ಪೊಲೀಸ್ ಸಿಬ್ಬಂದಿಗಳಾದ K Nagaraj, Ningaraju, Rudresh, Nagaraju, H Nagaraj, Hulugesh R ಒಳಗೊಂಡ ತಂಡ ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಬಂಧಿಸಲ್ಪಟ್ಟ ಆರೋಪಿಗಳು ತುಮಕೂರು ಜಿಲ್ಲೆಗೆ ಸೇರಿದ್ದು, ಒಬ್ಬ ಆರೋಪಿ ಪಾವಗಡ ತಾಲೂಕು ಸಿಕೆಪುರ ಗ್ರಾಮದ ರವಿ ಅಲಿಯಾಸ್ ಮುತ್ಯಾಲಿ, ಮತ್ತೊಬ್ಬ ಶಿರಾ ತಾಲೂಕು ದೇವನಹಳ್ಳಿ ದಿನ್ನೆ ಗ್ರಾಮದ ಮಂಜುನಾಥ ಎಂದು ತಿಳಿದು ಬಂದಿದೆ. ಬಂಧಿತ ಆರೋಪಿಗಳಿಂದ ಮೂವತ್ತೆರಡು ಕೆಜಿ ಗಂಧದ ತುಂಡುಗಳನ್ನು ವಶಪಡಿಸಿಕೊಂಡಿದ್ದಾರೆ. ಬಂಧಿಸಲ್ಪಟ್ಟ ಆರೋಪಿಗಳಿಗೆ ನ್ಯಾಯಾಲಯವು ನ್ಯಾಯಾಂಗ ಬಂಧನ ವಿಧಿಸಿದೆ.